Hi guys, welcome or welcome back to my YouTube channel. ನಾನು Kavya Gowda. ಏನಂದರೆ, ನಾನು ಒಂದು ಮಂದಾಲ ಆರ್ಟ್ದು ವೀಡಿಯೋ ಮಾಡ್ತಾಯಿದ್ದೆ. ಸೊ ಆ ವಿಡಿಯೋಗೆ ಒಂದು ಮ್ಯೂಸಿಕ್ ಹಾಕೋದ್ಕಿಂತ ಏನಾದರೂ ಸ್ವಲ್ಪ ಹಂಗೆ ಮಾತಾಡೋಣ ಅಂದ್ಕೊಂಡೆ. ನಾನು ಆರ್ಟ್ ಮಾಡ್ತಾ ಮಾಡ್ತಾ ನಿಮ್ಮ ಹತ್ರ ಮಾತಾಡ್ತೀನಿ. ನಾನು ನನ್ನ ಜೀವನದಲ್ಲಿ ಏನು ಎಕ್ಸ್ಪೀರಿಯೆನ್ಸ್ ನಾನು ಮಾಡ್ತಾ ಇದ್ದೀನೋ ಅದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಇದು ಕೆಲವ್ರಿಗೆ ಕನೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ನಾನು ಒಂದು ಸಿಂಪಲ್ ಹಾಗೂ ಪಕ್ಕಾ ಮಿಡಲ್ ಕ್ಲಾಸ್ ಹುಡುಗಿ. ನಿಮ್ಮ ಥರ ನಾನು ಕೂಡ ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಟಿರೋ ಅಂಥ ಹುಡುಗಿ. ನನ್ನ ಲೈಫಲ್ಲಿ ನಾನು ಹಿಂಗೇ ಇರಬೇಕು, ಇದೇ ಥರ ನಾನು ಬದುಕಬೇಕು, ನಾನು ದುಡ್ಡು ಮಾಡಬೇಕು, ಅಪ್ಪ ಅಮ್ಮನ ನಾನು ಚೆನ್ನಾಗಿ ನೋಡ್ಕೋಬೇಕು, ಅವರು ಇಷ್ಟು ವರ್ಷ ಕಷ್ಟಪಟ್ಟಿರೋದು ಸಾಕು, ಮುಂದೆ ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು ಅಂತ ಕಷ್ಟಪಡ್ತಿರೋ ಅಂಥ ಹುಡುಗಿ. ನಮ್ಮ ಅಪ್ಪ ಅಮ್ಮಂಗೆ ಬೇಜಾರು ಮಾಡಿರೋರ ಮುಂದೆ ಹಾಗೂ ಅವಮಾನ ಮಾಡಿರೋರ ಮುಂದೆ ನಾವು ಚೆನ್ನಾಗಿ ಬದುಕಬೇಕು, ಏನಾದರೂ ಸಾಧಿಸಬೇಕು ಅಂತ ಪ್ರಯತ್ನ ಪಡ್ತಿರೋ ಅಂಥ ಹುಡುಗಿ. ಆ ಕನಸುಗಳನ್ನು ನಾನು ಫುಲ್ಫಿಲ್ ಮಾಡೋಕ್ಕಾಗ್ದಲೇ ಸೋತಿರೋ ಅಂಥ ಹುಡುಗಿ. ಈ ಜೀವನನೇ ಬೇಡ ಅಂತ ಬೇಜಾರಾಗಿರೋ ಅಂಥ ಹುಡುಗಿ. ನಮಗೆ ಯಾಕೆ ಈ ಥರ ಕಷ್ಟ ಕೊಡ್ತಿದ್ಯಾ ಅಂತ ಆ ದೇವರಿಗೆ ಬೈದಿರೋ ಅಂಥ ಹುಡುಗಿ. ನಮಗಿನ್ನ ಕಷ್ಟಪಡೋರನ್ನ ನೋಡಿ ನಮ್ಮ ಜೀವನನೇ ಬೆಸ್ಟ್ ಅಲ್ವಾ ಅಂತ ಅಂದ್ಕೊಂಡು ಮತ್ತೆ ಹೊಸ ಪ್ರಯತ್ನ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ನಾನು ಯಾವತ್ತೂ ನನ್ನ ಸೋಲನ್ನು ನಾನು ಒಪ್ಕೊಂಡಿಲ್ಲ, ಒಪ್ಕೊಳ್ಳೋದೂ ಇಲ್ಲ. ಆ ಕ್ಷಣಕ್ಕೆ ಬೇಜಾರಾಗುತ್ತೆ, ಅದನ್ನು ಪಕ್ಕ ಇಟ್ಟು ಮತ್ತೆ ಹೊಸ ಪ್ರಯತ್ನ ಪಡ್ತಾ ಇದ್ದೀನಿ. I will never ever give up ಅಂತ ಅದೇನೇ ಸಿಚುಯೇಷನ್ ಬರಲಿ, ಏನೇ ಬೇಜಾರಾದರೂ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ಜಸ್ಟ್ ಕಮ್ ಬ್ಯಾಕ್ ಅಷ್ಟೇ. ಯಾರ ಹತ್ರನೂ ನಮ್ಮ ಕಷ್ಟದ ಬಗ್ಗೆ ಹೇಳ್ಕೊಬಾರ್ದು. ನಾವು ಹೇಳಿರೋದನ್ನು ಇನ್ನೊಬ್ರ ಹತ್ರ ಹೇಳಿ ನಗ್ತಾರೆ. ನಾವು ಮುಂದೆ ಏನು ಹೆಜ್ಜೆ ಇಡ್ತಿದ್ದೀವಿ ಅಂತ ಯಾರಿಗೂ ಗೊತ್ತಾಗಬಾರ್ದು. ಆ ರೀತಿ ಕಷ್ಟಪಟ್ಟು ಸಾಧಿಸಬೇಕು. ಇದೇ ನನ್ನ ಪಾಲಿಸಿ. ನಾನು ಗೆದ್ದಿದ್ದ ದಿನ I did it, I am the winner ಅಂತ ಕೂಗಿ ಹೇಳೋ ಆಸೆ ಇದೆ ನನಗೆ.
ಒಳ್ಳೆ ಕಾಲ ಬಂದೇ ಬರಬೇಕು.
ಮೇನ್ಲಿ ಏನಂದರೆ, ನಾವು ಏನಾದರೂ ಅಚೀವ್ ಮಾಡಬೇಕು ಅಂದರೆ ನಮ್ಮ ಹಾರ್ಡ್ ವರ್ಕ್ ಜೊತೆ ನಾವು ಫಿನಾನ್ಷಿಯಲಿ ಸ್ಟೇಬಲ್ ಆಗಿ ಇರಬೇಕು. ಫಿನಾನ್ಷಿಯಲಿ ಸ್ಟೇಬಲ್ ಆಗಿಲ್ಲ ಅಂದರೆ ಏನೂ ಅಚೀವ್ ಮಾಡೋದಕ್ಕಾಗಲ್ಲ. ನಾನು ಫಿನಾನ್ಷಿಯಲಿ ಸ್ಟೇಬಲ್ ಆಗಿಲ್ದಲೇ ಇರೋದ್ರಿಂದ ನನ್ನ ಡ್ರೀಮ್ಸ್ನ ನಾನು ಅಚೀವ್ ಮಾಡೋದಕ್ಕಾಗಲಿಲ್ಲ. ನಮಗೆ ಒಂದು ಜವಾಬ್ದಾರಿ ಅಂತ ಬಂದಮೇಲೆ ಎಲ್ಲ ಬದಲಾಗುತ್ತೆ ಅಲ್ವಾ? ನಮ್ಮ ಥಿಂಕಿಂಗ್ ಲೆವೆಲ್, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಎಲ್ಲ ಬದಲಾಗುತ್ತೆ. ನಮಗೆ ಏನಾದರೂ ಬೇಜಾರಾದರೆ, ಅಳು ಬಂದರೆ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ತೋರಿಸ್ಕೊಳ್ಳಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಏನೂ ಗೊತ್ತಾಗಬಾರ್ದು ಅಂತ ಎಲ್ಲೋ ಯಾರೂ ಇಲ್ದಲೇ ಇರೋ ಜಾಗದಲ್ಲಿ ಅಳ್ಕೊಂಡು ಸಮಾಧಾನ ಮಾಡಿಕೊಂಡು, ನಮ್ಮ ಕಣ್ಣೀರು ಅವ್ರಿಗೆ ಕಾಣಿಸ್ಬಾರ್ದು ಅಂತ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಅವ್ರ ಮುಂದೆ ಬಂದು ಇರ್ತೀವಿ. ಇದೇ ಅಲ್ವಾ ಮೆಚ್ಯೂರಿಟಿ ಅಂದರೆ?
ಫ್ಯಾಮಿಲಿ ಪ್ರಾಬ್ಲಮ್ಸ್, ಮನಿ ಪ್ರಾಬ್ಲಮ್ಸಿಂದ ನಾವು ನಮ್ಮ ಡ್ರೀಮ್ಸ್ ಎಲ್ಲ ಪಕ್ಕ ಇಟ್ಟು ಅಪ್ಪ ಅಮ್ಮ ಹಾಗೂ ಮನೆಯವ್ರಿಗೋಸ್ಕರ ಕಷ್ಟಪಡ್ತಾ ಇರ್ತೀವಿ. ನಾವು ಕಷ್ಟಪಡ್ತಾ ಇದ್ದೀವಿ ಅಂತ ಅದಕ್ಕೆ ನಮ್ಮ ಅಪ್ಪ ಅಮ್ಮ ಕಾರಣ ಆಗಿರಲ್ಲ, ಅವರು ಕೂಡ ನಮ್ಮನ್ನು ಕಷ್ಟಪಟ್ಟೇ ಬೆಳೆಸಿರ್ತಾರೆ. ನಾವು ಕಷ್ಟಪಡ್ತಿದ್ದೀವಿ, ಮುಂದೆ ನಮ್ಮ ಮಕ್ಕಳಾದ್ರೂ ಚೆನ್ನಾಗಿರಲಿ ಅಂತ ಅವ್ರ ಕೈಲಾದಷ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವಾಗ ನಮ್ಮ ಟೈಮ್, ನಾವು ಅವರನ್ನು ಚೆನ್ನಾಗಿ ನೋಡ್ಕೋಬೇಕು. ನಾವೆಷ್ಟೇ ಕಷ್ಟಪಟ್ಟರೂ ಅವರು ನಮ್ಮ ಕೈಲಿ ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗ್ತಿಲ್ಲ. ನಾವು ಯಾರ ಹತ್ರನೂ ಹೇಳ್ಕೊಳ್ದಲೇ ಇರ್ಬೋದು, ಆದರೆ ನಮ್ಮ ಮನಸ್ಸೊಳಗೆ ನಾವೆಷ್ಟೋ ನೋವು ಪಡ್ತಾ ಇದ್ದೀವಿ ಅಲ್ವಾ? ನಂತರ ಎಷ್ಟೋ ಮಿಡಲ್ ಕ್ಲಾಸಲ್ಲಿ ಇರೋರಿಗೆ ನಮ್ಮ ಮನಸ್ಸೊಳಗೆ ಮನೆಯವ್ರ ಮೇಲಿರೋ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಲ್ಲ, ನಿಜ ತಾನೇ? ನಾವು ನಮ್ಮ ಅಪ್ಪ ಅಮ್ಮಂಗೆ ಒಂದು ಹಗ್ ಮಾಡಿರಲ್ಲ, I love you ಅಂತ ಹೇಳಿರಲ್ಲ. ಬಟ್ ಹೇಳಬೇಕು ಅಂತ ಅನಿಸುತ್ತೆ, ಹೇಳಕ್ಕೆ ಹಿಂಜರಿಕೆ, ಯಾವತ್ತೂ ಹೇಳಿರಲ್ಲ. ನಾವು ನಿಮ್ಮನ್ನು ಎಷ್ಟು ಇಷ್ಟಪಡ್ತೀವಿ ಮತ್ತು ತುಂಬ ಚೆನ್ನಾಗಿ ನೋಡ್ಕೊತೀವಿ ಅಂತ ಎಲ್ಲ ಫೀಲಿಂಗ್ಸ್ನು ಅವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ ನಮಗೆ, ಅಲ್ವಾ? ನೀವು ಕೂಡ ಇದೇ ಥರನಾ? ಅಥವಾ ನೀವು ನಿಮ್ಮ ಅಪ್ಪ ಅಮ್ಮಂಗೆ ನಿಮ್ಮ ಒಳಗಿರೋ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಿದ್ದೀರಾ? ನೀವು ಅವರನ್ನು ಎಷ್ಟು ಪ್ರೀತಿ ಮಾಡ್ತೀರಾ, ಗೌರವಿಸ್ತೀರಾ ಅನ್ನೋದನ್ನು ಅವರಿಗೆ ಹೇಳಿದ್ದೀರಾ? ನೀವು ಕೂಡ ನಿಮ್ಮ ಲೈಫಲ್ಲಿ ಡ್ರೀಮ್ಸ್ನ ಇಟ್ಕೊಂಡಿರ್ತೀರ ಅಲ್ವಾ? ಆ ಡ್ರೀಮ್ಸನ್ನ ನೀವು ಅಚೀವ್ ಮಾಡಿದ್ದೀರಾ ಅಥವಾ ಇನ್ನೂ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲ ಆಗಿದೆಯಾ? Because ನಾನು ಅಂದ್ಕೊಂಡಿರೋದು ಯಾವುದು ನಾನು ಅಂದ್ಕೊಂಡಂಗೆ ಆಗಿಲ್ಲ. ಈ ಥರ ನಿಮ್ಮ ಲೈಫಲ್ಲೂ ಕೂಡ ಆಗಿರುತ್ತೆ ಅಲ್ವಾ? ಅದನ್ನು ನೀವೆಲ್ಲ ಯಾವ ಥರ ಫೇಸ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿದ್ರೆ ನನ್ನಂಥ ಅದೆಷ್ಟೋ ಒಳ್ಳೆ ಒಳ್ಳೆ ಮನಸ್ಸುಗಳಿಗೆ ಸ್ಫೂರ್ತಿ ಸಿಗುತ್ತೆ. ಲೈಫ್ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಅಲ್ವಾ? ನಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ನೋಡ್ತಿದ್ರೆ ನಾನು ಕೂಡ ಚೆನ್ನಾಗಿ ಓದಿ ಒಳ್ಳೆ ಕೆಲಸದಲ್ಲಿದ್ದು ಅವ್ರ ಥರ ಎಂಜಾಯ್ ಮಾಡಬೇಕಿತ್ತು ಅಂತ ಅನಿಸುತ್ತೆ. ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಓದಿಸಿರೋದಕ್ಕೆ ನಾವು ಅವ್ರಿಗೆ ಯಾವುದು ಬೆಲೆ ತರಲಿಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗ್ತಿಲ್ಲ. ಇದೊಂದು ಬೇಜಾರು ನಾನು ಸಾಯೋವರೆಗೂ ನನ್ನನ್ನು ಕಾಡುತ್ತೆ. ಏನೋ ಮಾಡೋಕ್ಕೋಗಿ ಇನ್ನೇನೋ ಆಯಿತು ಅಂತಾರಲ್ಲ, ನಾವು ಓದೋದೇ ಒಂದು, ಮಾಡೋ ಕೆಲಸನೇ ಒಂದು. ನಾವು ಓದಿರೋದಕ್ಕೂ ಮಾಡ್ತಾಯಿರೋ ಕೆಲಸಕ್ಕೂ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ನಾವು ಓದಿರೋ ತಕ್ಕಂತೆ ಎಲ್ಲೂ ಕೆಲಸ ಸಿಗ್ದಲೇ ಇರೋ ಕಾರಣ ಯಾವುದೋ ಒಂದು ಕೆಲಸ ಹುಡುಕೊಂಡು ಮಾಡಿಕೊಂಡು ಅದ್ರಲ್ಲಿ ಬರೋ 10ರಿಂದ 15 ಸಾವಿರ ಸಂಬಳ, ಈ ಕಾಲದಲ್ಲಿ ಆ ಸಂಬಳ ಯಾರಿಗೆ ಸಾಲುತ್ತೆ ಹೇಳಿ? ಅದರಲ್ಲಿ ಮನೆ ಪ್ರಾಬ್ಲಮ್ಗಂತ ಸ್ವಲ್ಪ ಕೊಟ್ಟು ಸ್ವಲ್ಪ ಉಳಿಸ್ಕೊಂಡು ಅದರಲ್ಲೇ ಬಸ್ ಚಾರ್ಜು, ಪೆಟ್ರೋಲ್ ಚಾರ್ಜು ಅಂತ ಹಾಕ್ಕೊಂಡು ಕೊನೆಗೆ ಮಂತ್ ಎಂಡಿಂಗ್ ಬಂತು ಅಂದರೆ ಒಂದು ರೂಪಾಯಿ ದುಡ್ಡಿರಲ್ಲ. ನಾವು ಇಷ್ಟಪಟ್ಟಿದ್ದು, ನಮ್ಗೆ ಆಸೆ ಪಟ್ಟಿದ್ದು ನಮ್ಮ ಕೈಲಿ ಏನೂ ತೊಗೊಳಕ್ಕೂ ಆಗಲ್ಲ. ಇದೇ ಥರ ಲೈಫ್ ಮುಂದೆ ಹೋಗ್ತಿದೆ. ಈ ಲೈಫಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ಫ್ರೆಂಡ್ಸಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ಫ್ರೆಂಡ್ಸ್ ಜೊತೆ ಯಾವ ಔಟಿಂಗೂ ಇಲ್ಲ. ಒಂದಿನ ರಜೆ ಸಿಕ್ಕಿದ್ರೆ ಸಾಕು, ಮನೇಲಿ ನೆಮ್ಮದಿಯಾಗಿರೋಣ ಅಂತ ಅನ್ಕೋತೀವಿ. ಕೆಲಸದಲ್ಲಿ ಆ ಸ್ಟ್ರೆಸ್ಸು, ಟೆನ್ಷನ್ನು. ಇದ್ರ ನಡುವೆ ಮನೆಗೆ ಬಂದಿದ ತಕ್ಷಣ ಊಟ ಮಾಡಿ ಮಲ್ಕೊಂಡ್ರೆ ಸಾಕು, ಬೆಳಗ್ಗೆ ಆಗೋಗ್ಬಿಡುತ್ತೆ. ಮತ್ತೆ ಅದೇ ರೂಟೀನ್. ಅಲ್ಲ, ಹೆಂಗಾಗೋಗಿದೆ ಅಂದರೆ ಮನೇಲಿ ಅಪ್ಪ ಅಮ್ಮ ಬೈದ್ಬಿಟ್ರೆ ಕೋಪ ಬಂದ್ಬಿಡುತ್ತೆ, ಹಿಂದಿರುಗ್ಸಿ ಬೈತೀವಿ ಅಪ್ಪ ಅಮ್ಮಂಗೆ. ಆದರೆ ಕೆಲಸದಲ್ಲಿ ಯಾರೇನೇ ಹೇಳಲಿ, ಯಾರೇನೇ ಬೈಲಿ, ತಲೆ ತಗ್ಗಿಸ್ಕೊಂಡು ಮಾತಾಡ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಲ್ವಾ? ಆಮೇಲೆ and the so called relatives ಅಂತ ಇರ್ತಾರಲ್ಲ, ನಮ್ಮ ಹತ್ರ ದುಡ್ಡಿದ್ರೆ ಹೆಂಗೆ, ದುಡ್ಡಿಲ್ಲ ಅಂದರೆ ಹೆಂಗೆ, ಅವ್ರು ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ, ಬೇರೆಯವ್ರ ಹತ್ರ ನಮ್ಮ ಬಗ್ಗೆ ಯಾವ ಥರ ಮಾತಾಡ್ತಾರೆ, ಇದನ್ನೆಲ್ಲ ನೋಡಿದಾಗ ನಮ್ಗೆ ಎಷ್ಟು ಕೋಪ ಬರುತ್ತೆ ಅಲ್ವಾ? ಅಂಥವ್ರ ಮುಂದೆ ನಾವು ಚೆನ್ನಾಗಿರಲೇಬೇಕು, ಏನಾದರೂ ಸಾಧಿಸಲೇಬೇಕು. ಅವ್ರ ಮುಂದೆ ನಮ್ಮ ಅಪ್ಪ ಅಮ್ಮನ ನಾವು ಚೆನ್ನಾಗಿ ನೋಡಿಕೊಳ್ಳೇಬೇಕು. ಅದಕ್ಕೋಸ್ಕರ ನಮ್ಮ ಲೈಫಲ್ಲಿ ನಾವು ಕಷ್ಟಪಡಲೇಬೇಕು, ದುಡ್ಡು ಮಾಡಲೇಬೇಕು, ಅವ್ರ ಮುಂದೆ ನಾವು ತಲೆ ಎತ್ತಿ ನಡಿಬೇಕು. ಹೌದು, ಈ ಥರ ಡೈಲಾಗ್ ಹೇಳೋದಕ್ಕೆಲ್ಲ ಈಸಿ, ಅದನ್ನು ಜೀವನದಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ಬದುಕಿದಾಗಲೇ ಗೊತ್ತಾಗೋದು ಲೈಫ್ ತುಂಬ ಕಷ್ಟ ಅಂತ. ಈಗಿನ ಕಾಲದಲ್ಲಿ ದುಡ್ಡಿಗಿರೋ ಬೆಲೆ ಮನುಷ್ಯತ್ವಕ್ಕಿಲ್ಲ ಹಾಗೂ ಮಾನವೀಯತೆ ಅನ್ನೋದಿಲ್ಲ. ಕೆಲವ್ರು ಹೇಳ್ತಾರೆ ನೆಮ್ಮದಿಯಾಗಿರಬೇಕು, ಹೋಗ್ಬೇಕಾದ್ರೆ ಏನಾದರೂ ಹೊತ್ಕೊಂಡು ಹೋಗ್ತಾರಾ ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಕಾರ ನೆಮ್ಮದಿಯಾಗಿರಬೇಕು ಅಂದರೆ ದುಡ್ಡಿರಬೇಕು. ಲೈಫಲ್ಲಿ ದುಡ್ಡಿದ್ರೆ ನಿನ್ನನ್ನು ಆಡ್ಕೊಂಡವರೇ ನಿನ್ನಿಂದೆ ಇರ್ತಾರೆ. ಫಸ್ಟು ಲೈಫಲ್ಲಿ ನಿಯತ್ತಿಂದ ಕಷ್ಟಪಟ್ಟು ದುಡಿಬೇಕು, ಇರೋ ತನಕ ರಾಯಲಾಗಿ ಬದುಕಬೇಕು. ನೀನೇನು ಕೆಲಸ ಮಾಡಬೇಕು ಅನ್ನೋದು ನಿನ್ನ ಆಯ್ಕೆ ಮೇಲೆ ಬಿಟ್ಟಿರುತ್ತೆ. ಪ್ಲ್ಯಾನಿಂಗ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನನಗೆ ನಿಜ ಹೇಳಬೇಕು ಅಂದರೆ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡಿಕೊಂಡು ಅವ್ರ ಹತ್ರ ಬೈಸ್ಕೊಂಡು ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಏನಾದರೂ ಓನಾಗಿ ಮಾಡಬೇಕು ಅಂತ ಆಸೆ ಇದೆ, ನೋಡೋಣ ಮುಂದೆ ಏನಾಗುತ್ತೆ. ಓಕೆ, ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ನಮ್ಮಂಥ ಮಿಡಲ್ ಕ್ಲಾಸ್ ಮನೆಯಲ್ಲಿ ಒಡವೆಗಳು ಮನೆಯಲ್ಲಿರೋದಕ್ಕಿಂತ ಗಿರ್ವಿ ಅಂಗಡಿಲೇ ಇರೋದು ಜಾಸ್ತಿ ಅಲ್ವಾ? ನಾನು ಇದು ಯೋಚನೆನೇ ಮಾಡಿರಲಿಲ್ಲ. ಇಲ್ಲಿವರೆಗೂ ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಯಾರಿಗೂ ಕೆಟ್ಟದ್ದಾಗಲಿ ಅಂತ ಅಂದ್ಕೊಂಡಿಲ್ಲ. ನಾವು ಚೆನ್ನಾಗಿರಬಾರ್ದು, ನಮಗೆ ಕೆಟ್ಟದ್ದಾಗಲಿ ಅಂತ ಬಯಸ್ದವ್ರಿಗೂ ಆ ದೇವ್ರ ಹತ್ರ ಅವರು ಚೆನ್ನಾಗಿರಲಿ, ಅವ್ರ ಮುಂದೆ ನಾವು ಒಂದು ಕೈ ಮೇಲಿರಲಿ ಅಂತ ಕೇಳ್ಕೊಂಡಿದ್ದೀನಿ. ದೇವರಿದ್ದಾರೆ, ಎಲ್ಲ ನೋಡ್ಕೊತಾರೆ ಅಂತ ನಂಬಿದ್ದೀನಿ. ನಮ್ಮ ಶತ್ರುಗಳಿಗೂ ಒಳ್ಳೆಯದಾಗಲಿ. ಆಮೇಲೆ ನ್ಯೂ ಇಯರ್ ರೆಸಲ್ಯೂಷನ್ ಅಂತಾರಲ್ಲ, ನೀವು 2024ರಲ್ಲಿ ಏನು ಅಂದ್ಕೊಂಡಿದ್ದೀರೋ ಅದೆಲ್ಲ ಅಚೀವ್ ಮಾಡಿದ್ದೀರಾ ಅಥವಾ 2025 ಏನಂತ ರೆಸಲ್ಯೂಷನ್ ಇಟ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಹೇಳ್ತಾ ಇದ್ದರೆ ತುಂಬ ಇದೆ, ಬಟ್ ಸಾರಿ, ನನ್ನ ಮಾತಿಂದ ನಿಮಗೇನಾದರೂ ಬೋರ್ ಆಗಿದ್ದರೆ, ಬೇಜಾರಾಗಿದ್ದರೆ ಕ್ಷಮೆ ಇರಲಿ ದಯವಿಟ್ಟು. I wish ನೀವು ನಿಮ್ಮ ಜೀವನದಲ್ಲಿ ಏನೇನು ಡ್ರೀಮ್ ಮಾಡಿದ್ದೀರೋ ಅದೆಲ್ಲ ಫುಲ್ಫಿಲ್ ಆಗಲಿ. ಆ್ಯಂಡ್ thank you, ನೀವು ನಿಮ್ಮ ಪ್ರೀಶಿಯಸ್ ಟೈಮ್ನ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಮ ಸಪೋರ್ಟ್ ಹಾಗೂ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ.
ಇದು ನನ್ನ ಹೊಸ ಪ್ರಯತ್ನ. ಈ ಪ್ರಯತ್ನ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನೇನಾದರೂ ತಪ್ಪು ಮಾಡಿದರೆ ಪ್ಲೀಸ್ ಹೇಳಿ, ನಾನು ಅದನ್ನು ತೊಗೊತೀನಿ, ಬೇಜಾರು ಮಾಡ್ಕೊಳ್ಳೋದಿಲ್ಲ. ಸೊ ನಾನು ಮಾಡಿರೋ ಆರ್ಟ್ ಬಗ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದೊಂದು ಕಮೆಂಟ್ ಕೂಡ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನನಗೆ ಅಪ್ಕಮಿಂಗ್ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಟ್ ಸಿಗುತ್ತೆ. ಅಲ್ಲಿವರೆಗೂ ಮತ್ತೆ ಸಿಗ್ತೀನಿ. Bye, thank you so much.